ಬಂದವರು ಈ ಪ್ರದೇಶವೇ ಸರಿ ಇಲ್ಲ, ಈ ಪ್ರದೇಶದಲ್ಲಿರೋರುಗಳೆಲ್ಲ ದರೋಡೆಕೋರರು, ಇವರು ಪ್ರದೇಶಕ್ಕೆ ಯಾರು ಬರ್ತಾರೋ ಅವ್ರನ್ನ ರೇಪ್ ಮಾಡ್ತಾರೆ ಅವರು. ದಿವ್ಯವಾಗಿದ್ದಂಥ ಭೂಮಿಯನ್ನು ಸಂಪೂರ್ಣವಾಗಿ ಪಾಪಿಗಳ ನೆಲೆಬೀಡು ಅನ್ನುವ ರೀತಿಯಲ್ಲಿ ಚಿತ್ರಿಸುವ ಕೆಲಸ ನಡೆಯುತ್ತೆ. ದುಂಬರಾಟವೇ ವಿನಃ ಬೇರೆ ಏನೂ ಅಲ್ಲ. ನಮ್ಮ dharmasthala ದಲ್ಲಿ ಇಷ್ಟ ಬಂದ ಹಾಗೆ, ಬಾಯಿಗೆ ಬಂದ ಹಾಗೆ ಧರ್ಮಾಧಿಕಾರಿಯವ್ರನ್ನ ಮಾತಾಡೋದು, ಇಲ್ಲಿರುವಂಥ ಆಟೋ ಡ್ರೈವರ್ಗಳೆಲ್ಲ ದರೋಡೆಕೋರರು, ರೇಪಿಸ್ಟ್ಗಳು ಅಂತ ಚಿತ್ರಿಸುವುದು, ಈ ಪ್ರದೇಶದಲ್ಲಿರುವಂಥ ಯಾವುದೇ ಆಟೋ ಹತ್ತಬೇಡಿ, ಅದರ ಮೇಲೆ ಡಿ ಅಂತಿದ್ರೆ ಅದರಲ್ಲಿ ಕೂಡಲೇಬೇಡಿ, ಡಿ ಅಂದ್ರೆ ದರೋಡೆಕೋರರು ಅಂತ ಅರ್ಥ, ಇದರಲ್ಲಿ ನೀವು ಕೂತ್ರಂದ್ರೆ ನಿಮ್ಮ ಮೇಲೆ ಅತ್ಯಾಚಾರ ಆಗುತ್ತೆ, ನೀವು ಬಂದಾಗ ಹುಷಾರಾಗಿರಿ ಅಂತ ಒಂದು ಯೂಟ್ಯೂಬ್ನಲ್ಲಿ ವಿಡಿಯೋ ಮಾಡಿ ಬಿಡ್ತಾರೆ.
dharmasthala ದ ಆಟೋಗಳಲ್ಲಿ ಮಹಿಳೆಯರ ನಾಪತ್ತೆ. ಡಿ ಗ್ಯಾಂಗ್ ಅಂದರೆ dharmasthala ಗ್ಯಾಂಗ್ ಅಂತಲೂ ಕರೀತಾರೆ, ಅಥವಾ ದಬ್ಬಾಳಿಕೆ ಗ್ಯಾಂಗ್ ಅಂತಲೂ ಕರೀತಾರೆ, ಮತ್ತು ದರೋಡೆಕೋರರ ಗ್ಯಾಂಗ್ ಅಂತಲೂ ಕೂಡ ಕರೀತಾರೆ.
ನೀವು ನೋಡ್ತಾ ಇರುವಂಥ ಜನ, ನೀವು ಸ್ವಲ್ಪ ದಿವಸ ಇದನ್ನೆಲ್ಲ ಸಹಿಸ್ಕೋತೀರಿ, ನೀವು ನೀವೇ ಮಾತಾಡ್ಕೋತೀರಿ, ಏನಿದು ನಮ್ಮೂರಲ್ಲಿ ಹೀಗಾಗಿ ಹೋಯ್ತಲ್ಲ. ಯೂಟ್ಯೂಬ್ನವ್ರು ಹಾಕಿರೋ ವಿಡಿಯೋಗಳೇನು, ನಕಲಿ ದೇವಮಾನವನನ್ನು ನಾವು ಬಿಡೋದಿಲ್ಲ, ಮುಗಿಸ್ತೀವಿ ಅಂತಾರೆ. ಮುಗಿಸ್ಲಿಕ್ಕೆ ಇವ್ರು ಯಾರು? ಹತಾಹತಗೊಳಿಸ್ಲಿಕ್ಕೆ ಪ್ರಯತ್ನ ನಡೀತಾ ಇದೆ ಅನ್ನುವುದು ಜನರಿಗೆ ಇಷ್ಟು ದಿನಗಳ ನಂತರ ಸ್ಪಷ್ಟ ಆಗಿ ಹೋಗತ್ತೆ. ಸ್ನೇಹಿತರೇ ನಮಸ್ಕಾರ, ನಾನು ರವೀಂದ್ರ ಜೋಶಿ. ನನ್ನೊಳಗಿರುವಂಥ ಒಂದಷ್ಟು ತುಮ್ಮುಲಗಳನ್ನು ಇವತ್ತು ತಮ್ಮ ಜೊತೆ ಹಂಚ್ಕೋತಾ ಇದ್ದೀನಿ. ಸರಿಯೋ ತಪ್ಪೋ ನೀವು ಹೇಳಬೇಕು, ನನ್ನ ಆಲೋಚನಾ ಶೈಲಿಯ ದಿಕ್ಕು ಸರಿ ಇದೆಯಲ್ವಂತ ನ್ಯಾಯದ ನಿಕಷಕ್ಕೆ ಹಿಡಿದು ನೋಡಬೇಕು. ನನಗನಿಸಿದ್ದನ್ನು ತಮ್ಮೆದುರಿಗೆ ಹೇಳ್ತಾ ಇದ್ದೀನಿ. ಈಗ ನಿಮ್ಮ ಮನೆಯ ಮುಂದೆ ಅಥವಾ ನಮ್ಮ ಮನೆಯ ಮುಂದೆ ಒಂದಷ್ಟು ಜನ ಬರ್ತಾರೆ. ಬಂದವರು ಇದ್ದಕ್ಕಿದ್ದ ಹಾಗೆ ಕ್ಯಾಮರಾ ತೆಗಿತಾರೆ, ರೆಕಾರ್ಡಿಂಗ್ ಮಾಡಲಿಕ್ಕೆ ಶುರು ಮಾಡ್ತಾನೆ. ಈ ಮನೆಯಲ್ಲಿರೋವನು ಮನುಷ್ಯ ಲುಚ್ಚ ಇದ್ದಾನೆ, ಲಫಂಗ ಇದ್ದಾನೆ, ಈತ ಅತ್ಯಾಚಾರಿ ಇದ್ದಾನೆ, ಈತ ಭ್ರಷ್ಟ ಇದ್ದಾನೆ, ಜನರಿಗೆ ಮೋಸ ಮಾಡ್ತಾ ಇದ್ದಾನೆ ಅಂತ ರೆಕಾರ್ಡಿಂಗ್ ಮಾಡ್ಕೊಂಡು ಹೋಗ್ತಾರೆ. ಮತ್ತೊಂದು ನಾಲ್ಕು ಜನ ಬರ್ತಾರೆ. ಬಂದವರು ಈ ಪ್ರದೇಶವೇ ಸರಿ ಇಲ್ಲ, ಈ ಪ್ರದೇಶದಲ್ಲಿರೋರುಗಳೆಲ್ಲ ಟೆರರಿಸ್ಟ್ಗಳಿವರು, ಇವರೆಲ್ಲ ಯಾವ ರೀತಿ ಅಂತಂದರೆ ದರೋಡೆಕೋರರು ಇವರು ಈ ಊರಿಗೆ ಯಾರ್ಯಾರು ಬರ್ತಾರೆ, ಈ ಪ್ರದೇಶಕ್ಕೆ ಯಾರು ಬರ್ತಾರೋ ಅವ್ರನ್ನ ರೇಪ್ ಮಾಡ್ತಾರೆ ಅವರು, ಅವ್ರನ್ನ ಸುಲಿಗೆ ಮಾಡ್ತಾರೆ ಇವರು. ಇಲ್ಲಿರುವಂಥ ಆಟೋ ಡ್ರೈವರ್ಗಳು ಯಾರಿದ್ದಾರೆ ಅವರೆಲ್ಲ ಕೂಡ ಡೇಂಜರು. ಲೋಗೋ ಇರುವಂಥ ಆಟೋದಲ್ಲಿ ಯಾರು ಪ್ರವಾಸಿಗರು ಹತ್ತಬೇಡಿ, ಈ ಪ್ರದೇಶಕ್ಕೆ ಬರಬೇಡಿ ಅಂತ ಒಂದಷ್ಟು ಜನ ಬಂದು ರೆಕಾರ್ಡಿಂಗ್ ಮಾಡ್ಕೊಂಡು ಹೋಗ್ತಾರೆ.
ಮತ್ತೊಂದಿಷ್ಟು ಜನ ಬರ್ತಾರೆ, ನಾವು ನ್ಯಾಯ ಕೊಡಿಸ್ಲಿಕ್ಕೆ ಬಂದಿದ್ದೀವಿ, ಈ ಪ್ರದೇಶದಲ್ಲಿ ಹಿಂದೆ ಒಂದು ದಶಕದ ಹಿಂದೆ ಒಂದು ಅತ್ಯಾಚಾರ ಆಗಿತ್ತು, ಆ ಅತ್ಯಾಚಾರದ ಕುಟುಂಬದವರಿಗೆ ನ್ಯಾಯವನ್ನು ಕೊಡಿಸ್ಲಿಕ್ಕೆ ಬಂದಿದ್ದೀವಿ, ಅನ್ಯಾಯದ ವಿರುದ್ಧ ನಮ್ಮ ಹೋರಾಟ ಅಂತ ಅವರು ಶುರು ಮಾಡ್ತಾರೆ. ನಿಮ್ಮ ಇಡೀ ಊರನ್ನು, ನಿಮ್ಮ ಬಡಾವಣೆಯನ್ನು, ನಿಮ್ಮ ಪ್ರದೇಶವನ್ನು, ನಿಮ್ಮ ಮನೆಯನ್ನು ಹಠಾಟೋಪ ನಡೆಸಲಿಕ್ಕೆ ಶುರು ಮಾಡ್ತಾರೆ, ಅರಾಜಕತೆಯನ್ನು ಸೃಷ್ಟಿ ಮಾಡ್ತಾರೆ. ಪ್ರಶಾಂತವಾಗಿದ್ದಂಥ ದಿವ್ಯವಾಗಿದ್ದಂಥ ಭೂಮಿಯನ್ನು ಸಂಪೂರ್ಣವಾಗಿ ಪಾಪಿಗಳ ನೆಲೆಬೀಡು ಅನ್ನುವ ರೀತಿಯಲ್ಲಿ ಚಿತ್ರಿಸುವ ಕೆಲಸ ನಡೆಯುತ್ತೆ. ಆವಾಗ ನೀವೇನು ಮಾಡ್ತೀರಿ? ನೀವು ಅದರಲ್ಲಿ ಪಾತ್ರಧಾರಿಗಳಲ್ಲ, ನೀವು ನೋಡ್ತಾ ಇರುವಂಥ ಜನ. ನೀವು ಸ್ವಲ್ಪ ದಿವಸ ಇದನ್ನೆಲ್ಲ ಸಹಿಸ್ಕೋತೀರಿ, ನೀವು ನೀವೇ ಮಾತಾಡ್ಕೋತೀರಿ, ಏನಿದು ನಮ್ಮೂರಲ್ಲಿ ಹೀಗಾಗಿ ಹೋಯ್ತಲ್ಲ, ಹಾಗಾದ್ರೆ ನಮ್ಮ ಯಜಮಾನ ಸರಿ ಅಲ್ವಾ, ಆತ ಏನಾದರೂ ಈ ರೀತಿಯಾದಂಥ ಕೆಲಸ ಮಾಡಿದ್ದಕ್ಕೆ ಜನ ಇಷ್ಟೊಂದು ಜನ ಎಲ್ಲ ಕಡೆಯಿಂದ ಬರ್ತಾ ಇದ್ದಾರಾ, ಹಾಗಾದರೆ ಯಾವತ್ತೋ ಒಂದು ದಿವಸ ನಡೆದಂಥ ಅತ್ಯಾಚಾರ ಬಹುಶಃ ಅವ್ರ ಕುಟುಂಬದವರೇ ಮಾಡಿರಬಹುದಾ, ಈ ರೀತಿಯಾದಂಥ ಆಲೋಚನೆಗಳು ಒಂದು ಕಡೆ ಶುರು ಆಗ್ತವೆ. ಮತ್ತೊಂದು ಕಡೆ ತಮ್ಮ ತಮ್ಮ ವ್ಯಾಪಾರ, ತಮ್ಮ ತಮ್ಮ ವಹಿವಾಟು, ತಮ್ಮ ದೈನಂದಿನ ಜೀವನಕ್ಕೆ ಭಾಳ ದೊಡ್ಡ ಮಟ್ಟದ ಹಿನ್ನಡೆ ಆಗ್ತಾ ಇದೆ, ಭಾಳ ತೊಂದರೆ ಆಗ್ತಾ ಇದೆ, ಇರುವಂಥ ಶಾಂತಿ ಕೂಡ ಹೊರಟು ಹೋಗ್ತಾ ಇದೆ. ನಮ್ಮ ಪ್ರದೇಶ ಯಾವುದು ಪುಣ್ಯಭೂಮಿ ಅಂತ ಕರೆಸ್ಕೋತಾ ಇತ್ತೋ, ಯಾವುದು ಶ್ರೀ ಕ್ಷೇತ್ರ ಅನ್ಸ್ಕೋತಾ ಇತ್ತೋ, ಅದು ಈ ರೀತಿಯಾದಂಥ ಸ್ಥಿತಿಗೆ ಬಂತಲ್ಲ ಅಂತ ಒಳಗೊಳಗೆ ಕೊರಗ್ತಾ ಇರ್ತೀರಿ, ನರಳ್ತಾ ಇರ್ತೀರಿ. ಇದು ಜಾಸ್ತಿ ಆಗ್ಲಿಕ್ಕೆ ಶುರು ಆಗಿಬಿಡುತ್ತೆ. ಇವರ ರುದ್ರ ತಾಂಡವ, ಅಟ್ಟಹಾಸ, ಅರಾಜಕತೆ ಯಾವ ಮಟ್ಟಿಗೆ ಹೋಗ್ತದೆ ಅಂದರೆ ಇಡೀ ಊರು ತುಂಬ ಅತ್ಯಾಚಾರಗಳಾಗಿದ್ದಾವೆ, ದಶಕಗಳಿಂದ ಅದೇ ನಡೀತಾ ಇದೆ. ಇಲ್ಲಿ ಜನ ಎಲ್ಲ ಕೂಡ ಯಾರು ಇವರು ಗಂಡಸರೇ ಅಲ್ಲ ಅನ್ನುವ ರೀತಿಯಲ್ಲಿ, ಇವರೆಲ್ಲ ಷಂಡರು ಅನ್ನುವ ರೀತಿಯಲ್ಲಿ ಇಲ್ಲಿ ಎಷ್ಟು ಅತ್ಯಾಚಾರ ನೋಡಿದ್ರು ಇಲ್ಲಿಯ ಜನ ಸುಮ್ಮನಿದ್ದಾರೆ, ಇಲ್ಲಿಯ ಪೊಲೀಸ್ ಇಲಾಖೆ ಸರಿ ಇಲ್ಲ, ಇಲ್ಲಿಯ ರಾಜಕಾರಣಿಗಳು ಸರಿ ಇಲ್ಲ, ಇಲ್ಲಿ ಕಂಡ ಕಂಡಲ್ ಕಡೆ ಹೆಣಗಳನ್ನು ಹೂಳಲಾಗಿದೆ, ಎಲ್ಲಿ ಬೇಕಲ್ಲಿ ಹೆಣಗಳಿದ್ದಾವೆ, ಸುಮ್ಮನೆ ತೆಗೆದ್ರೆ ಸಾಕು ನಾಲ್ಕು ನಾಲ್ಕು ಅಸ್ಥಿ ಪಂಜರ ಸಿಗ್ತವೆ, ಒಂದು ಕಡೆ 8-10 ಇದ್ದಾವೆ, ಒಂದು ಕಡೆ 6 ಇದ್ದಾವೆ, ಒಂದು ಕಡೆ 2 ಇದ್ದಾವೆ ಅಂತ ಸಾಕ್ಷ್ಯಗಳ ರೀತಿಯಲ್ಲಿ ಹೇಳಿ ಒಬ್ಬ ವ್ಯಕ್ತಿ ಇದ್ದಕ್ಕಿದ್ದ ಹಾಗೆ ಹುಟ್ಕೋತಾನೆ. ಆತ ಇಡೀ ವ್ಯವಸ್ಥೆಯನ್ನು ತನ್ನ ತೆಕ್ಕೆಗೆ ತಗೋತಾನೆ. ಕೋರ್ಟಿಗೆ ಹೋಗಿ ನನ್ನ ಬಳಿ ಸಾಕ್ಷ್ಯಗಳಿದ್ದಾವೆ ಅಂತಾನೆ, ಮುಸುಕುಧಾರಿಯಾಗಿ ಬರ್ತಾನೆ. ಬಂದವನು ಯಾವ ರೀತಿ ತನ್ನ ಪ್ರಭುತ್ವವನ್ನು ಸಾಧಿಸ್ತಾನೆ ಅಂತಂದ್ರೆ ತಹಶೀಲ್ದಾರು, ಪೊಲೀಸು, SIT ಎಲ್ಲರೂ ಕೂಡ ಆತ ಹೇಳಿದ ಹಾಗೆ ಕೇಳುವ ಹಾಗೆ, ಆತ ಬಂದಾಗ ಆತ ಹೇಳಿದ ಹಾಗೆ ಕೆಲಸ ಮಾಡುವ ರೀತಿಯಲ್ಲಿ ಇಡೀ ವ್ಯವಸ್ಥೆಯನ್ನು ಹಾಳು ಮಾಡಿಬಿಡ್ತಾನೆ. ಆವಾಗ ನೀವು ನಿಮ್ಮ ಪ್ರದೇಶದಲ್ಲಿರುವ ಜನ ಏನು ಮಾಡ್ತೀರಿ? ಏನು ಮಾಡ್ತೀರಿ? ಇನ್ನೊಬ್ಬ ಬರ್ತಾನೆ, ತಾನು ಯಾವುದೋ ಒಂದು ಚಾನಲ್ನಲ್ಲಿ, ಯಾವುದೋ ಒಂದು ರಿಯಾಲಿಟಿ ಶೋನಲ್ಲಿ ನಟಿಸಿದ್ದೇನೆ ನಾನು, ಬಂದವನು ನಾನು ನ್ಯಾಯ ಕೊಡಿಸ್ಲಿಕ್ಕಾಗಿ ಬಂದಿದ್ದೆ, ಅವನಿದಾನೆ ಅಂತ ಬಂದಿದ್ದೆ, ಇವನಿದಾನೆ ಅಂತ ಬಂದಿದ್ದೆ, ಯಾರ ಮನೆಯಲ್ಲಿ ಅತ್ಯಾಚಾರ ಆಗಿದೆ ಅವ್ರ ಕುಟುಂಬದವ್ರನ್ನ ಮಾತಾಡಿಸೋಣ ಅಂತ ಬಂದಿದ್ದೆ, ನಾನು ಒಂದು 8-10 ಜನ ಗ್ಯಾಂಗನ್ನು ಕಟ್ಕೊಂಡ್ಬರ್ತಾನೆ, ಬ್ಯಾಕ್ ಟು ಬ್ಯಾಕ್ ನನಗೆ ಶೂಟಿಂಗ್ ಇದೆ ಅಂತ ಕತೆ ಬೇರೆ ಹೇಳ್ತಾನೆ. ಕೊನೆಗೊಂದು ದಿವಸ ರಾತ್ರಿ ಇದ್ದಕ್ಕಿದ್ದ ಹಾಗೆ ಜನ ರೊಚ್ಚಿಗೆ ಹೇಳ್ತಾರೆ, ಸಿಕ್ಕ ಸಿಕ್ಕವರನ್ನು ಬಡಿಯಲಿಕ್ಕೆ ಶುರು ಮಾಡ್ತಾರೆ.
ಯಾರನ್ನ ಬಡಿಲಿಕ್ಕೆ ಶುರು ಮಾಡ್ತಾರೆ? ಯಾರು ಈ ರೀತಿ ಸುಳ್ಳುಗಳನ್ನು ಹೇಳುವುದು, ಯಾರು ಇದರಲ್ಲಿ ದುಡ್ಡು ಮಾಡಲಿಕ್ಕೆ ಪ್ರಯತ್ನ ಮಾಡಿದವರು, ಯಾರು ಈ ವ್ಯವಸ್ಥೆಯನ್ನು ಬಳಸಿಕೊಂಡು ದೋಚುವಂಥ ಕೆಲಸ ಮಾಡಿದರು, ಯಾರು ತಮ್ಮ ತಪೋಭೂಮಿಯನ್ನು ಸಂಪೂರ್ಣವಾಗಿ ಅಪಕೀರ್ತಿ ಬರಲಿಕ್ಕೆ ಕಾರಣೀಭೂತರಾದವರು, ಅಂಥವ್ರನ್ನ ಅಟ್ಟಿಸಿಕೊಂಡು ಹೋಗಿ ಹೊಡೆಯಲಿಕ್ಕೆ ಶುರು ಮಾಡ್ತಾರೆ. ಹೊಡೆಸಿಕೊಂಡವರು ಆಸ್ಪತ್ರೆ ಸೇರ್ತಾರೆ. ಅದರಲ್ಲೊಂದು 3 ಜನ ಯೂಟ್ಯೂಬರ್ಸ್ ಇರ್ತಾರೆ. ನೋಡಿ ಹೇಗಿದೆ ಯೂಟ್ಯೂಬ್ನವರು ಹಾಕಿರೋ ವಿಡಿಯೋಗಳೇನು, ನಕಲಿ ದೇವಮಾನವನನ್ನು ನಾವು ಬಿಡೋದಿಲ್ಲ, ಮುಗಿಸ್ತೀವಿ ಅಂತಾರೆ. ಮುಗಿಸ್ಲಿಕ್ಕೆ ಇವ್ರು ಯಾರು, ಯಾರಿಗೆ ಇವರು ದೇವಮಾನವ ಅಂದಿದ್ದಾರೆ ಅಂತ ಹೇಳಿ ಅಂದರೆ ನಾವು ಯಾರ್ದಾದ್ರೂ ಹೆಸರು ಹೇಳಿದೀವ ಅಂತ ತಮಗೆ ತಾವೇ ಮರೆಮಾಚಲಿಕ್ಕೆ ಶುರು ಮಾಡ್ತಾರೆ. ಇನ್ನೊಬ್ಬ ಬರ್ತಾನೆ, ಒಂದು ಆಟೋ ರಿಕ್ಷಾ ಪಕ್ಕದಲ್ಲಿ ಕೂತ್ಕೋತಾನೆ. ಈ ಪ್ರದೇಶದಲ್ಲಿರುವಂಥ ಯಾವುದೇ ಆಟೋ ಹತ್ತಬೇಡಿ, ಅದರ ಮೇಲೆ ಡಿ ಅಂತಿದ್ರೆ ಅದರಲ್ಲಿ ಕೂಡಲೇಬೇಡಿ, ಡಿ ಅಂದರೆ ದರೋಡೆಕೋರರು ಅಂತ ಅರ್ಥ, ಇದರಲ್ಲಿ ನೀವು ಕೂತ್ರಂದ್ರೆ ನಿಮ್ಮ ಮೇಲೆ ಅತ್ಯಾಚಾರ ಆಗುತ್ತೆ, ನೀವು ಬಂದಾಗ ಹುಷಾರಾಗಿರಿ ಅಂತ ಒಂದು ಯೂಟ್ಯೂಬ್ನಲ್ಲಿ ವಿಡಿಯೋ ಮಾಡಿ ಬಿಡ್ತಾರೆ. ಈತನ ವಿಡಿಯೋ ಕೂಡ ಎಲ್ಲ ಕಡೆ ಪ್ರಸರಿಸಿಕೊಂಡಿರ್ತದೆ. ಅಲ್ಲಿರೋ ಆಟೋ ಡ್ರೈವರ್ಗಳು ಏನು ಮಾಡಬೇಕು? ಅವರೆಲ್ಲ ಅತ್ಯಾಚಾರಗಳ, ಅವರೆಲ್ಲ ದರೋಡೆಕೋರರ, ಅವರೆಲ್ಲ ಹಗಲುಗಳ್ಳರ, ಅವರೆಲ್ಲ ಪಾಪಿಗಳ. ಯಾರು ಹೊಡೆಸಿಕೊಂಡಂಥ ಯೂಟ್ಯೂಬರ್ಗಳಿದಾರಲ್ಲ, ಅವ್ರನ್ನ ನೋಡಲಿಕ್ಕೆ ಬಂದವರು ಯಾರು? ನೋಡಲಿಕ್ಕೆ ಬಂದವರು ನಾನು ಮೊದಲ ಸಂಚಿಕೆಯಲ್ಲಿ ಹೇಳಿದ ಹಾಗೆ ಇಸ್ಲಾಂ ಸಂಘಟನೆಯ ಜನ ಬರ್ತಾರೆ, SDPIನ ಪದಾಧಿಕಾರಿಗಳು ಬರ್ತಾರೆ. ಒಬ್ಬ ಇಬ್ರಾಹಿಮು, ಒಬ್ಬ ಮೊಹಮ್ಮದ್ದು, ಒಬ್ಬ ರಜಾಕು, ಒಬ್ಬ ಸಫಿವುಲ್ಲಾ, ಒಬ್ಬ ಸಮೀವುಲ್ಲಾ, ಇವರೆಲ್ಲ ಯೂಟ್ಯೂಬರ್ಗಳ ಪರವಾಗಿ ಅಲ್ಲಿ ಆಸ್ಪತ್ರೆಗೆ ಅವರ ಸಾಂತ್ವನ ಹೇಳಲಿಕ್ಕೆ ಬರ್ತಾರೆ, ಅವರ ಶುಶ್ರೂಷೆಗೆ ಸಹಾಯ ಮಾಡಲಿಕ್ಕೆ ಬರ್ತಾರೆ. ಅಲ್ಲಿಗೆ ಸ್ಪಷ್ಟ ಆಗಿಬಿಡತ್ತೆ, dharmasthala ದಲ್ಲಿ ನಡೀತಾ ಇರೋದು ದೊಂಬರಾಟವೇ ವಿನಃ ಬೇರೆ ಏನೂ ಅಲ್ಲ. ಇದರ ಹಿಂದೆ ಬಹಳ ದೊಡ್ಡ ಷಡ್ಯಂತ್ರ ಇದೆ. ಇದರ ಹಿಂದೆ ಇಸ್ಲಾಂ ಧರ್ಮದ ಮಸಲತ್ತು ಕೆಲಸ ಮಾಡ್ತಾ ಇದೆ. ಅಲ್ಲಿಯ ಜನರ ಜೀವನವನ್ನು ಸಂಪೂರ್ಣವಾಗಿ ಹತಾಹತಗೊಳಿಸಲಿಕ್ಕೆ ಪ್ರಯತ್ನ ನಡೀತಾ ಇದೆ ಅನ್ನುವುದು ಜನರಿಗೆ ಇಷ್ಟು ದಿನಗಳ ನಂತರ ಸ್ಪಷ್ಟ ಆಗಿ ಹೋಗುತ್ತೆ. ದಶಕದ ಕಾಲ ಹಿಂದ್ಗಡೆ ಇದ್ದಂಥ SDPI ಇಸ್ಲಾಂ ಸಂಘಟನೆಗಳು ಒಂದೇ ಒಂದು ಘಟನೆ, ಮೊನ್ನೆ ನಡೆದಂಥ ಒಂದೇ ಒಂದು ಘಟನೆಯ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ಮುನ್ನೆಲೆಗೆ ಬರ್ತಾರೆ. ಮುನ್ನೆಲೆಗೆ ಬರೋದಷ್ಟೇ ಅಲ್ಲ, ಪತ್ರಿಕಾ ಹೇಳಿಕೆಯನ್ನು ಬೇರೆ ಕೊಡ್ತಾರೆ. ಅವರ ರಾಜ್ಯಾಧ್ಯಕ್ಷ ಪತ್ರಿಕಾಗೋಷ್ಠಿ ಮಾಡ್ತಾನೆ, ಮಾಧ್ಯಮದ ಮೇಲೆ ಪ್ರಹಾರ ಅಂತ ಹೇಳ್ತಾನೆ. ಮಾಧ್ಯಮದ ಮೇಲೆ ಪ್ರಹಾರ ಅಂದರೆ ಆಟೋದಲ್ಲಿ ಓಡಾಡಬೇಡ ಊರಲ್ಲಿ ಅಂತ ಹೇಳುವುದು ಮಾಧ್ಯಮನ, ಅದು ಅಭಿವ್ಯಕ್ತಿ ಸ್ವಾತಂತ್ರ್ಯನ. ಸಂಬಂಧವೇ ಇರಲಾರ್ದ ವ್ಯಕ್ತಿ, ಸಾಕ್ಷ್ಯಾಧಾರವೇ ಇರಲಾರ್ದ ವ್ಯಕ್ತಿಯನ್ನು ನಕಲಿ ದೇವಮಾನವ, ಈತನನ್ನು ಬಿಡಬಾರದು, ಈತನ ದೇವಸ್ಥಾನವನ್ನು JCB ಹೆಚ್ಚು ಕೆಡವಿಸ್ಬೇಕು ಅಂತ ಹೇಳೋದು ಅಭಿವ್ಯಕ್ತಿ ಸ್ವಾತಂತ್ರ್ಯವ. sowjanyaಗೆ ನ್ಯಾಯ ಕೊಡಿಸಬೇಕು ಅಂತ ಹೇಳಿ ಅವರ ತಾಯಿಯ ಮನೆಗೆ ಹೋಗಲಿಕ್ಕೆ ರೋಡಲ್ಲಿ ಸೌಜನ್ಯ ಮನೆಗೆ ದಾರಿ ಅಂತ ಹಾಕಿ ಪ್ರತಿ ಬಾರಿ ಫೋಟೋ ತೆಗೆಸಿಕೊಂಡು ಕಂಡ ಕಂಡಲ್ಲಿ ಪ್ರತಿಭಟನೆ ಮಾಡುವುದು ಅಭಿವ್ಯಕ್ತಿ ಸ್ವಾತಂತ್ರ್ಯವ. ಸೌಜನ್ಯ ತಾಯಿಗೆ ಪಾಪ ಅವ್ರ ಪಾಡಿಗೆ ಅವ್ರು ಆರಾಮಾಗಿದ್ದಾರೆ, ಮನೆಗೆನ ಕಟ್ಕೊಂಡು ಸುಖವಾಗಿದ್ದಾರೆ. ಆ ಕೊನೆಗಳನ್ನು ನೋಡಿದಿರಿ, ಅವರು ಹೇಗೆ ಬಾಳೆ ಬದುಕ್ತಾ ಇದ್ದಾರೆ ಎಲ್ರಿಗೂ ಗೊತ್ತಿದೆ.
ಈ ದಂಧೆಯನ್ನಿಟ್ಕೊಂಡು ಯಾರ್ಯಾರು ಪೊಗದಸ್ತಾಗಿ ದುಡ್ಡು ಮಾಡಿದ್ದಾರೆ ಎಲ್ಲರ ಕಣ್ಣಿಗೆ ಕಾಣುತ್ತೆ. dharmasthalakಕೆ ಹೋದರೆ ನಿಮಗೆ ಯಾರ್ಯಾರ ಮನೆ ಹೆಂಗೆಂಗಿದ್ದಾವೆ, ಏನೇನು ಮಾಡ್ತಾ ಇದ್ದಾರೆ, ಯಾವ ರೀತಿ ಇವರ ಸಂಪಾದನೆ, ಎಲ್ಲಿಂದ ದುಡ್ಡು ಬರುತ್ತೆ ಅಲ್ಲಿಯ ಜನರಿಗೆ ಭಾಳ ಸ್ಪಷ್ಟವಾಗಿ ಗೊತ್ತಿದೆ. ಅಷ್ಟೇ ಅಲ್ಲ, ಮುಸುಕುಧಾರಿ ಯಾರು ಅನ್ನುವುದು ಕೂಡ ಅಲ್ಲಿಯ ಗ್ರಾಮ ಪಂಚಾಯಿತಿಯ ಮಾಜಿ ಉಪಾಧ್ಯಕ್ಷ ಸ್ಪಷ್ಟವಾಗಿ ಹೇಳ್ತಾರೆ. ಮಂಗಳಸೂತ್ರ, ಕೈಯಲ್ಲಿರುವ ಉಂಗುರ ಕಿತ್ಕೊಂಡು ಓಡಿ ಹೋಗ್ತಾ ಇದ್ದಂಥ ವ್ಯಕ್ತಿ ಇವತ್ತು ಮುಸುಕುಧಾರಿಯ ರೀತಿಯಲ್ಲಿ ಇಲ್ಲಿ ಸರ್ಕಾರದಿಂದ ಐಷಾರಾಮಿ ಜೀವನವನ್ನು ಮಾಡ್ತಾ ಇದ್ದಾನೆ. ಆತನಿಗೆ ಅಂಗರಕ್ಷಕರನ್ನು ಬೇರೆ ಕೊಡಲಾಗಿದೆ. ಆತ ಇನ್ನಿಲ್ಲದ ಹಾಗೆ ದರ್ಬಾರನ್ನು ಮಾಡಿಕೊಂಡು ಓಡಾಡ್ತಾ ಇದ್ದಾನೆ. ಆತ ಹೇಳಿದ ಹಾಗೆ ಇಡೀ ವ್ಯವಸ್ಥೆ ಆತನ ಮಾತನ್ನು ಕೇಳ್ತಾ ಇದೆ. ಎಲ್ಲಿಗೆ ಬಂದು ನಿಂತಿದ್ದೇವೆ ಸ್ವಾಮಿ ನಾವು? ಪ್ರಾರಂಭದಲ್ಲಿ ಒಂದು ಮಾತು ಹೇಳಿದೆ, ನಮ್ಮ ಮನೆ ಮುಂದೆ ಬಂದು ನಮ್ಮ ಬಗ್ಗೆಯೇ ಒಬ್ಬ ವ್ಯಕ್ತಿ ಮಾತನಾಡಿದರೆ ಜನ ಏನು ಮಾಡ್ತಾರೆ? ಅಟ್ಟಿಸಿಕೊಂಡು ಹೊಡಿತಾರೆ. ಅದೇ ಕೆಲಸವನ್ನು dharmasthaladaಲ್ಲಿ ಮಾಡಿದರು. ಯಾವುದು ಇದು ಅತಿಶಯೋಕ್ತಿ ಅಲ್ಲ. ಕಾನೂನನ್ನು ಕೈಗೆ ತೆಗೆದುಕೊಳ್ಳಬಾರದು. ಉಳಿದವರೆಲ್ಲ ತಗೋಬಹುದು, ಉಳಿದವರು ತಲ್ವಾರ್ ಹಿಡ್ಕೊಂಡು ಓಡಾಡಬಹುದು, ಸರ್ತನ್ಸೆ ಜುದಾ ಅನ್ನಬಹುದು, FBನಲ್ಲಿ ಲೈವ್ ಬಂದು ತಲೆಯನ್ನು ಕತ್ತರಿಸಬಹುದು. ಅವರಿಗೆ ಬೇರೆದೇ ಕಾನೂನಿದೆ, ಶರಿಯತ್ ಕಾನೂನಿದೆ ಅವರಿಗೆ, ಅದರ ಪ್ರಕಾರ ನಡೀತಾರೆ. ಯೂಟ್ಯೂಬರ್ ಬಾಯಿಗೆ ಬಂದ ಹಾಗೆ ಇಲ್ಲಿ ಬಂದು ಮಾತನಾಡಬಹುದು, ಹೇಗೆ ಬೇಕಾದರೂ ವಿಡಿಯೋ ಮಾಡಬಹುದು, ಯಾರ ಮೇಲೆ ಆದರೂ ಸಗಣಿ ಎರಚಬಹುದು. ಯಾವುದೇ ಸಾಕ್ಷ್ಯಾಧಾರ ಇಲ್ಲದೆ ನಕಲಿ ದೇವಮಾನವ ಅಂತ ಪಾಪ ನಿಷ್ಪಾಪಿ ವೀರೇಂದ್ರ ಹೆಗಡೆಯವರ ಹೆಸರಿನಲ್ಲಿ ಇವರು ವಿಡಿಯೋಗಳನ್ನು ಮಾಡಬಹುದು. ಕೇಳಿದರೆ ಯಾರ ಹೆಸರು ಹೇಳಿದ್ರಿ ಅಂತ ಹೆಸರು ಹೇಳಲಿಕ್ತಾ ಇಲ್ಲ. ವೀರೇಂದ್ರ ಹೆಗ್ಗಡೆ ಅನ್ಲಿಕ್ಕೆ ಇದರಲ್ಲಿರುವಂಥ ಹೋರಾಟಗಾರ ವೀರೇಂದ್ರ ಜೈನ್ ಅಂತ ಹೇಳ್ಕೊಂಡು ಓಡಾಡ್ತಾನೆ. ಎಲ್ಲಿ ತನ್ನ ಮೇಲೆ ಕೇಸ್ ಬಿದ್ದುಬಿಡುತ್ತೋ ಅನ್ನುವಂಥ ಭಯ ಆತನಿಗೆ ಕಾಡುತ್ತೆ. ಯಾರ್ಯಾರು ಇದರಲ್ಲಿ ನಕಲಿ ಹಾರಾಟಗಾರರಿದ್ರೋ ಎಲ್ಲರೂ ಕೂಡ ಈಗ dharmasthalada ಜನರ ಕಣ್ಣಿಗೆ ಬಿದ್ದಿದ್ದಾರೆ. dharmasthaladaಲ್ಲಿ ಈಗ ಬೆಂಕಿಯ ಮೇಲೆ ಹೊಗೆ ನಿಧಾನಕ್ಕೆ ಆಡ್ತಾ ಇದೆ, ಒಳಗಡೆ ಬೂದಿಯ ಮುಚ್ಚಿದ ಕೆಂಡದ ಹಾಗೆ ಪರಿಸ್ಥಿತಿ ಇದೆ. ಇಡೀ ದಕ್ಷಿಣ kannada, ಇಡೀ ಕರ್ನಾಟಕ ಇದರ ವಿರುದ್ಧವಾಗಿ ಸಿಡಿದೇಳುವ ಮುಂಚೆ ಸರ್ಕಾರ ಎಚ್ಚೆತ್ತುಕೊಂಡು ಯಾರು ಈ ರೀತಿ ಧರ್ಮಕ್ಷೇತ್ರದ ವಿರುದ್ಧ, dharmasthalada ವಿರುದ್ಧ, ವೀರೇಂದ್ರ ಹೆಗ್ಗಡೆ ವಿರುದ್ಧ ಮಾತಾಡ್ತಾ ಇದ್ದಾರೋ ಅವ್ರನ್ನೆಲ್ಲ ಹಿಡಿದು ಹಿಡಿದು ಒಳಗೆ ಹಾಕೋ ಕೆಲಸ ಮಾಡಬೇಕು. ಅದನ್ನು ಬಿಟ್ಟು ಯಾವನೋ ಒಬ್ಬ ಮುಸುಕುಧಾರಿ ಬಂದು ಇವತ್ತು 11 ಅಂತಾನೆ, ನಾಳೆ 13 ಅಂತಾನೆ, ನಾಡಿದ್ದು 15 ಅಂತಾನೆ, 18 ಅಂತಾನೆ, ಪ್ರತಿ ದಿವಸ ಗುಂಡಿ ತಕ್ಕೊಂಡು ಕೂತ್ರೆ ಸರ್ಕಾರದ ಗುಂಡಿ ಓಪನ್ ಆಗತ್ತೆ. ಸಿದ್ದರಾಮಯ್ಯನವರು ಹಿಂದೊಂದು ಸಲ ನೋಡಿದ್ದಾರೆ, ವೀರಶೈವ ಲಿಂಗಾಯತ ಧರ್ಮದ ವಿಷಯಕ್ಕೆ ಹೋಗಿ ಸರ್ಕಾರವನ್ನೇ ಕಳ್ಕೊಂಡ್ರು. ಧರ್ಮದ ವಿಚಾರಕ್ಕೆ ಹೋಗಿ ವೀರಶೈವರು ಲಿಂಗಾಯತರು ಧರ್ಮ ಅಂಥೇಳಿ ಇವರು ಹೋಗಿ MB Patil ಮಾತನ್ನು ಕೇಳಿಕೊಂಡು ಸರ್ಕಾರವನ್ನೇ ಕಳ್ಕೋಬೇಕಾದಂಥ ಅನಿವಾರ್ಯತೆ ಒದಗಿ ಬಂತು. ಈಗ dharmasthalada ಶಾಪಕ್ಕೆ ಗುರಿಯಾಗಬಾರದು ಅಂದರೆ ಸಿದ್ದರಾಮಯ್ಯನವರು ಇಂಥ ಅಪಸವ್ಯಗಳಿಗೆ ಒಂದು ಕೊನೆಯನ್ನು ಹಾಡಬೇಕು. ಇಲ್ಲದೆ ಹೋದರೆ ಜನ ರೊಚ್ಚಿಗೆದ್ದರೆ ಸರ್ಕಾರ ಕೂಡ ಬಿದ್ದು ಹೋಗುತ್ತೆ. ಇನ್ನೊಂದು ಸಲ ನಂಜುಂಡಸ್ವಾಮಿ ಅಂತ ರೈತ ನಾಯಕರಿದ್ದರು. ಇವತ್ತಿನ ಯುವಕರಿಗೆ ಗೊತ್ತಿಲ್ಲ ಅದು. ಅಧಿಕಾರಿಗಳು, ಕೋಆಪರೇಟಿವ್ ಬ್ಯಾಂಕ್ನವರು ಚಕ್ರಬಡ್ಡಿ ಹಾಕಿ ದುಡ್ಡನ್ನು ವಸೂಲಿ ಮಾಡುವ ಸಂದರ್ಭದಲ್ಲಿ ಮಳೆಯೇ ಬರಲಾರ್ದಂಥ ರೈತ ಯಾವಾಗ ಆತ್ಮಹತ್ಯೆ ಮಾಡಿಕೊಳ್ಳುವ ಸ್ಥಿತಿಯಲ್ಲಿದ್ದಾನೋ ಆತನ ಮನೆಯನ್ನು ಹರಾಜು ಹಾಕ್ತಾಯಿದ್ರು. ಕೋಆಪರೇಟಿವ್ ಬ್ಯಾಂಕ್ನವರು ಎಲ್ಲ ಮನೆ ಮೇಲೆ ದಾಳಿ ಮಾಡ್ತಾಯಿದ್ರು. ಆ ಸಂದರ್ಭದಲ್ಲಿ ಊರಲ್ಲಿ ಒಂದು ಬೋರ್ಡ್ ಹಾಕ್ತಾರೆ. ಏನಂತ ಬೋರ್ಡ್ ಹಾಕ್ತಾರೆ? ಯಾವುದೇ ರೆವಿನ್ಯೂ ಅಧಿಕಾರಿಗಳಿಗೆ, ಕಂದಾಯ ಅಧಿಕಾರಿಗಳು ನಮ್ಮ ಊರಿನಲ್ಲಿ ಪ್ರವೇಶವಿಲ್ಲ. ನೀವು ರೈತ ಸಂಘದ ಹಳೆಯ ಫಲಕವನ್ನು ಯಾರ ಹತ್ರ ಆದರೂ ಕೇಳಿ ನಿಮ್ಗೆ ತೋರಿಸ್ತಾರೆ. ಸಣ್ಣ ಸಣ್ಣ ಊರುಗಳಲ್ಲಿ ನಾನು ನೋಡಿದ್ದೇನೆ. ಗುಂಡೂರು, ಕುಣಿಮೆಳ್ಳಿಹಳ್ಳಿ, ತಳ್ಳಹಳ್ಳಿ, ಬೇವನಹಳ್ಳಿ, ಎಲ್ಲ ಊರುಗಳಲ್ಲಿ ಯಾವ ಊರಿಗೆ ಹೋಗ್ತೀರ ಆ ಊರಲ್ಲಿ ಆ ರೀತಿ ಬೋರ್ಡ್ ಇರೋದು. ರೈತರೆಲ್ಲ ಸಂಘಟನೆಗೊಂಡರು. ಏನಂದರೆ, ದಬಾವಣೆ ಮಾಡಿ ಬ್ಯಾಂಕಿನವರು ಚಕ್ರ ಬಡ್ಡಿ ಹಾಕಿ ದುಡ್ಡನ್ನು ವಸೂಲಿ ಮಾಡೋದು, ಸರ್ಕಾರದ ಅಧಿಕಾರಿಗಳು ಬಂದು ತಮ್ಮ ಮೇಲೆ ದಬಾವಣೆ ಮಾಡೋದನ್ನು ತಪ್ಪಿಸಲಿಕ್ಕೆ ಈ ರೀತಿಯಾದಂಥ ಬೋರ್ಡನ್ನು ಹಾಕ್ತಾಯಿದ್ರು. ಆವಾಗ ಒಬ್ಬನೇ ಒಬ್ಬ ಅಧಿಕಾರಿ ಊರು ಒಳಗಡೆ ಕಾಲ ಇಡಲಿಕ್ಕೆ ಭಯ ಬೀಳೋರು. ಎಲ್ಲಿ ರೈತರೆಲ್ಲ ಬಂದು ನನ್ನ ರೊಚ್ಚಿಗೆದ್ದು ಕೊಲೆ ಮಾಡಿ ಹಾಕಿಬಿಡ್ತಾರೋ ಅನ್ನೋಂಥ ಭಯಭೀತಿಯಲ್ಲಿ ಇರ್ತಾಯಿದ್ರು. ಇವತ್ತು dharmasthala ದಲ್ಲಿ ಆಗಬೇಕಾಗಿರೋ ಕೆಲಸ ಅದೇ. ಊರಿನ ನಾಲ್ಕು ದಿಕ್ಕುಗಳಲ್ಲಿ ಬೋರ್ಡ್ ಹಾಕಬೇಕು. ಯಾರು ಈ ಶ್ರೀ ಕ್ಷೇತ್ರ, ಧರ್ಮಕ್ಷೇತ್ರದ ಕೀರ್ತಿಗೆ ಭಂಗವನ್ನು ತರ್ತಾರೋ, ಅಪಕೀರ್ತಿಯನ್ನು ಉಂಟು ಮಾಡುವ ಪ್ರಯತ್ನ ಮಾಡ್ತಾರೋ ಅಂಥವರನ್ನು ಹಿಡಿದು ಅವರ ಮೇಲೆ ಮೊಕದ್ದಮೆ ದಾಖಲು ಮಾಡಲಾಗತ್ತೆ, ಅವರಿಗೆ ಸರಿಯಾದಂಥ ಶಿಕ್ಷೆ ಕೊಡಲಾಗತ್ತೆ. ಅಂಥವರು ಯಾರೇ ಈ ಪ್ರದೇಶದಲ್ಲಿ ಓಡಾಡಿದರೂ ಕೂಡ ಅವರ ಮೇಲೆ ಚಲನವಲನಗಳ ಮೇಲೆ ನಿಗಾ ಇಡಲಾಗಿದೆ. ಇಡೀ ಊರ ಸುತ್ತಲೂ CCTV camera ಹಾಕಬೇಕು. ಒಂದು ಸಣ್ಣ ಘಟನೆಯನ್ನು ಹೇಳಿ ನಾನು ಮುಗಿಸ್ತೇನೆ. ನಾನು ಕಳೆದ ಬಾರಿ ನನ್ನ ಮಗಳ ಆಸೆಯ ಮೇರೆಗೆ, ಒತ್ತಾಸೆಯ ಮೇರೆಗೆ ಆಕೆಯ ಜೊತೆ ಒಂದು ಪ್ರವಾಸಕ್ಕೆ ಹೋಗಿದ್ದೆ. ಥೈಲ್ಯಾಂಡಿನ ಒಂದು ಸಣ್ಣ ಊರು ಚಿಯಾಂಗ್ ರೇ ಅಂಥೇಳಿ ಆ ಊರು. ಅವ್ರಲ್ಲೊಂದು ಅದ್ಭುತವಾದಂಥ ದೇವಸ್ಥಾನ, ಬೌದ್ಧ ದೇವಸ್ಥಾನ. ಹೇಗಿದೆ ಅಂದರೆ ಇಡೀ ದೇವಸ್ಥಾನವನ್ನು ಬೆಳ್ಳಿಯಲ್ಲಿ ನಿರ್ಮಿಸಿದ ಹಾಗೆ, ಒಂದಷ್ಟು ಇದನ್ನು ಚಿನ್ನದಲ್ಲಿ ನಿರ್ಮಿಸಿದ ಹಾಗೆ ನಿರ್ಮಿಸಿದಂಥ ಅದ್ಭುತವಾದಂಥ ದೇವಾಲಯ, ಬೌದ್ಧ ದೇವಾಲಯ. ಆ ದೇವಾಲಯದಲ್ಲಿ ಒಂದು ಕಂಡೀಷನ್. ಏನು ಕಂಡೀಷನ್ನು? ಬರುವಂಥ ಮಹಿಳೆಯರು ಅರೆಬಟ್ಟೆಯನ್ನು ತೊಟ್ಟು ಒಳಗೆ ಬರುವ ಹಾಗಿಲ್ಲ. ಅವರ ಸಂಪ್ರದಾಯ ನಾವು ಪಾಲಿಸಲೇಬೇಕು. ತಲೆ ಮೇಲೆ ಸೆರಗು ಹಾಕು ಅಂದರೆ ಸೆರಗು ಹಾಕ್ಕೋಬೇಕು. ಈಗ ಅಮೃತ್ಸರ್ ಟೆಂಪಲ್ಗೆ ಹೋದಾಗ ತಲೆ ಮೇಲೆ ಸೆರಗು ಹಾಕೋ, ತಲೆಗೊಂದು ಬಟ್ಟೆ ಕಟ್ಟುವ ಅಂತ ಹೇಳ್ತಾರೆ. ಅವ್ರ ಸಂಪ್ರದಾಯಕ್ಕೆ ನಾನು ಹೋಗಲ್ಲ, ನಾನು ಹಂಗೆ ಮಾಡಲ್ಲ ಅಂತ ನಾವೆಲ್ಲ ಮಾತಾಡೋಕ್ಕಾಗಲ್ಲ. ಅದು ಎಡಚರರು ಮಾತ್ರ, ನಕ್ಸಲ್ಗಳು ಮಾತ್ರ ಮಾಡ್ಬೋದು. ನಮ್ಮಂಥವರು ಸಂಪ್ರದಾಯಕ್ಕೆ ಮರ್ಯಾದೆ ಕೊಡುವಂಥವ್ರು, ನಾವು ಅದರ ಪ್ರಕಾರ ಹೋಗ್ತೀವಿ. ಹಾಗೆ ನನ್ನ ಮಗಳು ತಾನು ಹಾಕಿರೋ ಬಟ್ಟೆ ಮೇಲೆ ಒಂದು ಶಾಲನ್ನು ಹಾಕ್ಕೊಂಡು ಹೆಗಲ ಮೇಲೆ ಒಳಗಡೆ ಎಲ್ಲ ದರ್ಶನ ಮಾಡಿಕೊಂಡು ಫೋಟೋಗಳನ್ನು ತಕ್ಕೊಂಡು ಬರುವಾಗ ಒಂದು ಫೋಟೋ ಹೊರಭಾಗದಲ್ಲಿ ಶಾಲಿಲ್ಲದೆ ತೆಗೆದದ್ದನ್ನು ನೋಡಿ ಭದ್ರತಾ ಸಿಬ್ಬಂದಿಯವರು ಅರ್ಧ ಗಂಟೆಯ ನಂತರ ಕಾರ್ ಹತ್ರ ಹುಡ್ಕೊಂಬರ್ತಾರೆ. ನೀವು ಇಷ್ಟು ನಿಮಿಷ ಇಷ್ಟು ಸೆಕೆಂಡು ಒಂದು ಫೋಟೋ ತಕ್ಕೊಂಡಿದ್ರಿ, ಅದರಲ್ಲಿ ಮೈ ಮೇಲೆ ಬೆನ್ನಿನ ಮೇಲೆ ಬಟ್ಟೆ ಇಲ್ಲ, ಆ ಫೋಟೋವನ್ನು ಈಗ ಡಿಲೀಟ್ ಮಾಡಿ ಅಂತ ಕೇಳ್ತಾರೆ. ಒಬ್ಬ ಲೇಡಿ.
ಫೋಟೋ ಡಿಲೀಟ್ ಮಾಡಿಸ್ತಾರೆ. ಡಿಲೀಟ್ ಮಾಡಿ ಅಷ್ಟಕ್ಕೆ ಬಿಡೋದಿಲ್ಲ, ಬಿನ್ ತೆಗೀರಿ ಅಂತಾರೆ. ಆ ಬಿನ್ ಅಂತ ಇರುತ್ತೆ ಮೊಬೈಲ್ನಲ್ಲಿ, ತಮಗೆಲ್ಲ ಗೊತ್ತಿರುತ್ತೆ. ಆ ಬಿನ್ನಲ್ಲಿ ಅದು ಸೇವ್ ಆಗಬಾರ್ದು ಅಂತ ಬಿನ್ನಲ್ಲಿಯೂ ಡಿಲೀಟ್ ಮಾಡಿಸ್ತಾರೆ. ಅಂದರೆ ಅವರವರ ನಂಬಿಕೆಗೆ ಯಾರು ವಿರುದ್ಧವಾಗಿ ನಡ್ಕೋತಾರೋ ಅವರಿಗೆ ತಕ್ಷಣದಲ್ಲಿ ಶಾಸ್ತಿ ಮಾಡುವಂಥ ಅಥವಾ ಮುಂಜಾಗರೂಕತೆಯನ್ನು ಮಾಡುವಂಥ ವ್ಯವಸ್ಥೆ ಜಗತ್ತಿನ ಎಲ್ಲ ಭಾಗದಲ್ಲಿ ಇರ್ತದೆ. ಅದು ಬೌದ್ಧ ದೇವಸ್ಥಾನ ಇರ್ಬೋದು, ಜೈನ ದೇವಸ್ಥಾನ ಇರ್ಬೋದು, ಸಿಖ್ಖರ ದೇವಸ್ಥಾನ ಇರ್ಬೋದು, ಯಾವುದೇ ಇರಬಹುದು. ಅದನ್ನು ನಾವು ಒಪ್ಕೊಳ್ಳೇಬೇಕು. ನಮ್ಮ dharmasthala ದಲ್ಲಿ ಇಷ್ಟ ಬಂದ ಹಾಗೆ, ಬಾಯಿಗೆ ಬಂದ ಹಾಗೆ ಧರ್ಮಾಧಿಕಾರಿಯವ್ರನ್ನ ಮಾತಾಡೋದು, ಆಮೇಲೆ ಅಲ್ಲಿಯ ದೇವಸ್ಥಾನವನ್ನು JCB ಹಚ್ಚಿ ಬಗ್ಗೆ ಕೆಡವಿ ಹಾಕ್ತೀವಿ ಅಂತ ಮಾತಾಡೋದು, ಇಲ್ಲಿರುವಂಥ ಆಟೋ ಡ್ರೈವರ್ಗಳೆಲ್ಲ ದರೋಡೆಕೋರರು, ರೇಪಿಸ್ಟ್ಗಳು ಅಂತ ಚಿತ್ರಿಸುವುದು, ಇಲ್ಲಿಯ ಜನ ಎಲ್ಲ ರೇಪ್ ಮಾಡೋರು, ಕಂಡ ಕಂಡವರ ರೇಪ್ಗಳಾಗಿದೆ, ಸಾವಿರಾರು ರೇಪ್ಗಳಾಗಿದ್ದಾವೆ, ನಾನೇ ಹೋಗಿದ್ದೀನಿ ಅಂತ ಸುಳ್ಳು ಹೇಳಿಕೊಂಡು ಸರ್ಕಾರದಿಂದ ಎಲ್ಲ ಸವಲತ್ತುಗಳನ್ನು ಪಡೆಯೋದು, ಅದನ್ನು ನೋಡಿಕೊಂಡು ಸರ್ಕಾರ ಅವರ ಮಾತುಗಳನ್ನು ಕೇಳಿಕೊಂಡು ಅದಕ್ಕೆ ತಕ್ಕ ಹಾಗೆ ತಾಳಕ್ಕೆ ತಕ್ಕ ಹಾಗೆ ಕುಣಿತಾ ಇರೋದು, ಇದನ್ನೆಲ್ಲ ನೋಡಿಕೊಂಡು dharmasthala ದ ಜನ ಕಾಯ್ಕೊಂಡು ಸುಮ್ಮನೆ ಇರೋಕ್ಕೆ ಸಾಧ್ಯನಾ? ನಾನು ಹೇಳಿದ ಹಾಗೆ 4 ದಿಕ್ಕುಗಳಲ್ಲಿ dharmasthala ದಲ್ಲಿ ಫಲಕಗಳನ್ನು ಹಾಕಬೇಕು. ಯಾರು ಶ್ರೀ ಕ್ಷೇತ್ರದ ಬಗ್ಗೆ ಅಪಪ್ರಚಾರ ಮಾಡ್ತಾರೋ, ಯಾರು ಶ್ರೀ ಕ್ಷೇತ್ರದ ಆ ಶಾಂತಿಗೆ ಭಂಗವನ್ನು ತರ್ತಾರೋ ಅವರ ಮೇಲೆ ಕಾನೂನು ರೀತಿಯ ಕ್ರಮ ಕೈಗೊಳ್ಳಲಾಗತ್ತೆ ಅಂತ ಒಂದು ಸಂಘಟನೆಯನ್ನು ಮಾಡಿ ಒಂದು ದೊಡ್ಡದಾದಂಥ ಮೂಮೆಂಟನ್ನು ಮಾಡಬೇಕು. ಆವಾಗ ಇದಕ್ಕೊಂದು ಮುಕ್ತಿ ಸಿಗಲಿಕ್ಕೆ ಸಾಧ್ಯ. ನನ್ನ ಅಭಿಪ್ರಾಯ ಇದು. ತಮಗೇನು ಅನ್ನಿಸ್ತು ಹೇಳಿ. ನಾನು ಒಬ್ಬ ಸದ್ಭಕ್ತನಾಗಿ ಮಾತಾಡ್ತಾ ಇದ್ದೀನಿ. ಒಬ್ಬ ಪತ್ರಕರ್ತ, ಅನಲಿಸ್ಟ್ ಅನ್ನುವ ಜೊತೆಗೆ ನಾನು ಹಿಂದೂ ಧರ್ಮವನ್ನು ನಂಬಿದಂಥ ವ್ಯಕ್ತಿ. ನಮ್ಮ ನಂಬಿಕೆಗೆ ಯಾವನೇ ದ್ರೋಹ ಬಗೆದಂಥ ಸಂದರ್ಭದಲ್ಲಿ, ಅಪಚಾರ ಮಾಡಿದ ಸಂದರ್ಭದಲ್ಲಿ ಎಂದೂ ಸುಮ್ಮನೆ ಇರಬಾರ್ದು. ಕೃಷ್ಣ ಪರಮಾತ್ಮ ಹೇಳಿದ್ದದೆ, ಯಾವತ್ತೂ ಕೂಡ ಸಂಯಮ ಒಂದು ಮಿತಿಯವರೆಗಿರಬೇಕು, ಅದಾದ ಮೇಲೆ ಧರ್ಮಯುದ್ಧ ಮಾಡಲೇಬೇಕು ಅಂಥ ಧರ್ಮಯುದ್ಧ ಈಗ ಪ್ರಾರಂಭ ಆಗಿದೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಹೇಗನ್ನಿಸ್ತು ದಯವಿಟ್ಟು ತಿಳಿಸಿ. ನಮಸ್ಕಾರ.